Hello friends, welcome back to my YouTube channel. ಇವತ್ತು ನಾನು ಪಟ್ಟಿ ಪೀಸ್ನ ಯಾವ ರೀತಿ ಜಾಯಿಂಟ್ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಪಟ್ಟಿ ಪೀಸ್ ಜಾಯಿಂಟ್ ಮಾಡೋದು ಬಿಗಿನರ್ಸ್ಗೆ ತುಂಬಾ ಕಷ್ಟ ಅನಿಸುತ್ತೆ. ಇನ್ವಿಸಿಬಲ್ ಆಗಿ ಜಾಯಿಂಟ್ ಮಾಡೋದು ಇನ್ನೂ ಕೂಡ ಕಷ್ಟ ಅನಿಸುತ್ತೆ. ಅದಕ್ಕಾಗಿ ನಾನು ಸಪ್ರೇಟ್ ವೀಡಿಯೋನೇ ಮಾಡಿದ್ದೀನಿ ಇದನ್ನು. ನೋಡಿ, ಈ ರೀತಿ ಪೀಸ್ನ ನಾವು ಉಲ್ಟಾ ಇಟ್ಕೋಬೇಕು. ಎರಡೂ ಕೂಡ ಹೊಲ್ಕೊಂಡಿದ್ದೀನಿ. ಈ ರೀತಿ ಉಲ್ಟಾ ಕಡೆ ಲೈನಿಂಗ್ ಕಡೆ ನಾವು ಇಟ್ಕೊಂಡು, ಅದನ್ನು ಕೂಡ ಅಷ್ಟೇ ಲೈನಿಂಗ್ ಕಡೆನೇ ಇಟ್ಕೊಂಡು ಮೇಲೆ ಮಡಗಿ ಈ ರೀತಿ ಸ್ಟಿಚ್ ಮಾಡ್ಕೊಳ್ಳಿ. ನಾವು ಡಾಟ್ಸ್ ಹಿಡ್ದಿರ್ತೀವಲ್ಲ, ಅದನ್ನು ಸ್ವಲ್ಪ ಒಳಗಡೆಗೆ ಆದಂಗೆ ಫೋಲ್ಡ್ ಮಾಡಿ. ಇವಾಗ ಅದ್ರ ಮೇಲ್ಗಡೆ ನೋಡಿ ಯಾವ ರೀತಿ ಬಂತು ಅಂತ. ಈ ರೀತಿ ಇನ್ವಿಸಿಬಲ್ ಆಗಿ ಹೊಲಿಬೋದು. ಬಿಗಿನರ್ಸ್ ಆದರೂ ಕೂಡ ಇದೇ ರೀತಿ ನೀವು ಫಸ್ಟ್ ಕಲಿಯುವಾಗಲೇ ಇದೇ ರೀತಿ ಕಲ್ತ್ಕೊಳ್ಳಿ. ಆವಾಗ ನಿಮ್ಗೆ ಅದೇ ಅಭ್ಯಾಸ ಆಗಿಬಿಟ್ರೆ ಅದೇ ಸುಲಭ ಅಂತ ಅನಿಸುತ್ತೆ. ಇವಾಗ ಅಳತೆ ಬ್ಲೌಸ್ ಇಟ್ಕೊಂಡು ಅದು ಎಷ್ಟಿದೆ ಅನ್ನೋದನ್ನು ಅಳತೆ ಬ್ಲೌಸಲ್ಲಿ ನೋಡಿಕೊಂಡು, ಇವಾಗ ಭುಜದಿಂದ ಈ ರೀತಿ ಬ್ಲೌಸ್ನ ಈ ರೀತಿ ಫೋಲ್ಡ್ ಮಾಡಿ ಮಧ್ಯೆ ಇಟ್ಕೊಳ್ಳಿ. ಮಧ್ಯೆ ಇಟ್ಕೊಂಡು ಮೇನ್ ಫ್ಯಾಬ್ರಿಕ್ ಮತ್ತು ಲೈನಿಂಗು ಎರಡನ್ನೂ ಕೂಡ ಈ ರೀತಿ ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಅದ್ರ ಮೇಲ್ಗಡೆನೇ ಇನ್ನೊಂದು ಸ್ಟಿಚ್ ಹಾಕಿದ್ರೆ ಮುಗೀತು ಅಷ್ಟೇ. ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ಈ ರೀತಿ ಹೊಲಿಬೋದು ಅಂತ. ನಿಮಗೆ ಈ ವಿಡಿಯೋ ಸ್ವಲ್ಪನಾದರೂ ಹೆಲ್ಪ್ ಆಯಿತು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ನೋಡಿ, ಇವಾಗ ಓಪನ್ ಮಾಡಿ ತೋರಿಸ್ತೀನಿ. ಇವಾಗ ಒಂದು ಸಮ ಇದ್ದರೆ ನೀಟಾಗಿ ಕಟ್ ಮಾಡ್ಕೊಳ್ಳಿ. Thank you.